ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಲಾರಿ ಮತ್ತು ಬೈಕ್ ನಡುವೆ ಅಪಘಾತವಾಗಿದೆ. ಚಿಗಟೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸಂಜೆ 5:30ಕ್ಕೆ ಜರುಗಿರಬಹುದೆಂದು ತಿಳಿದು ಬಂದಿದೆ. ಲಾರಿ ಬೈಕ್ ಅಪಘಾತಕ್ಕೆ ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು, ಬೈಕ್ ಸವಾರ ನಾಗರಾಜ್ ಎಂಬ 47 ವರ್ಷದ ವ್ಯಕ್ತಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತ ಎನ್ ನಾಗರಾಜ್ ಎನ್ ಶಿರೇನಹಳ್ಳಿ ಗ್ರಾಮದಲ್ಲಿ ಪಶು ವೈದ್ಯರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದರು. ಸುದ್ದಿ ತಿಳಿದಾಕ್ಷಣ ಸ್ಥಳಕ್ಕೆ ಚಿಗಟೇರಿ ಪೊಲೀಸರು ದೌಡಾಯಿಸಿದ್ದಾರೆ. ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Vijayarashbendra, NKST4 crime bureau, Kudligi.
ಹಾಂ, ಮಿಕ್ಸಿ ಹಾಕ್ದಂಗೆ ಆಯ್ತು ಬಿಡ ಅದು. ಇಲ್ಲ ಅದು ಬೈಕ್ ಆಗಿರೋದು. ಹಾಂ, ಬಾ ಬಾ ಬಾ. ಬೈಕ್ ಏನೇನಲ್ಲ ಹಂಗೆ ಎಟ್ಟಿ ಬಿಟ್ಟಾನ ಬೈಕಿಗೆ. ಬಾ ಬಾ ಬಾ. ಲಾರಿ ಹೋಗಿರೋದು ನೋಡ ಅದು ಅವನು. ಹಾಂ, ಡಾಕ್ಟ್ರ್ ಅಂತಲ್ಲ, ಸೀರ್ನಳ್ಳಿ ಸೀರ್ನಳ್ಳಿ ಡಾಕ್ಟ್ರು. ದನ ಡಾಕ್ಟ್ರ, ಮನುಷ್ಯ ಡಾಕ್ಟ್ರು, ದನ ಡಾಕ್ಟ್ರ, ಸೀರ್ನಳ್ಳಿ ದನ ಡಾಕ್ಟ್ರು.